ಕ್ಯಾಮ್ರಾದಲ್ಲಿ ಚಾರ್ಜಿಂಗ್ ಇಲ್ಲ.
ಅಣ್ಣ ಎಷ್ಟು ಹೇಳ್ತಿದ್ಯಾ ಮರಿ ಬೆಲೆ?
ಅಣ್ಣ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ.
ಇಪ್ಪತ್ತು ಸಾವಿರ ಜೋಡಿ.
ಜೋಡಿ ಎಲ್ಲ ಸಿಂಗಲ್.
ಒಂದಕ್ಕೆ ನೋಡಿ, ಒಂದಕ್ಕೆ ಇಪ್ಪತ್ತು ಸಾವಿರ ಅಂತ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಾಬು ಅಂತ, ಜಾಲ್ಗೆ ಅಂತ, ದೇವನಹಳ್ಳಿ ಹತ್ರ ಜಾಲ್ಗೆ.
ಬಾಬು ಅಂತ. ಇದೇ ಊರಾ? ಹಾ, ಜಾಲಿಗೆ ಅವರು.
ಹಾಂ.
ನಿಂದ ಇದು ಯಾವುದು? ಅವೆರಡಾ? ಹಾ, ಎರಡು ಸೇರಿ ಎಂಟು ಸಾವಿರ. ಜೋಡಿ ಎಂಟು ಸಾವಿರ ಅಂತೆ. ಏನ್ ನಿನ್ ಹೆಸರು? ರೇವಂತ್. ಇದೇ ಊರಾ? ವಾರ ವಾರ ಬರ್ತಿರ್ತೀಯಾ ಗೌರಿಬಿದನೂರ್ ಸಂತೆ? ಗಿರಿ, ನೀನ್ ವಾರ ವಾರ ಬರ್ತಿರ್ತೀಯಾ?
ನಾನು ವಾರ ವಾರನೂ ಬರ್ತಾ ಇರ್ತೀನಿ ಗುರು.
ಎಲ್ಲೆಲ್ಲಿಂದ ಬರುತ್ತೆ ಗಿರಿ ಇಲ್ಲಿ ಮರಿಗಳು?
ಎಲ್ಲ ಇಡೀ ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಬಾಗೇಪಲ್ಲಿ ಎಲ್ಲ ಕಡೆನೂ ಬರುತ್ತೆ.
ಹ್ಮ್ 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 ಎಲ್ಲಾ ಕಡೆಯಿಂದ. ನೀನ್ ಎಷ್ಟು ಸಾಕಿದ್ಯಾ?
ಎಲ್ಲ ಕಡೆ. ನಾನೊಂದು ನೂರು ಬಾರಿ ಸಾಕಿದ್ದೀನಿ.
ಮೂರ್ ಮರಿ ಮನೇಲಿ ಇದಾವ? ಮೂರ್ ಮರಿ.
ಹೌದು.
ಸ್ಕೂಲ್ ಯಾವ ಸ್ಕೂಲ್ ನೀನು?
Vidya Bright Public School.
Bright public school.
ಇದು ಯಾವ ಚಾನಲ್ ಅಂಕಲ್ ಅದು?
S M sheep and agriculture, sheep poultry agriculture.
S M
ಏನಕ್ಕೆ ವಿಡಿಯೋಗಳು ಮಾಡೋದು ಅಂದ್ರೆ ರೈತರಿಗೆ ಉಪಯೋಗ ಆಗ್ಲಿ ಅಷ್ಟೇ. ಈಗ ನಿಮ್ಮೂರಲ್ಲಿ ಏನ್ ಬೆಲೆ ಇರುತ್ತೆ ಇಲ್ಲಿ ಕಂಪೇರ್ ಮಾಡ್ಕೊಂಬಂದ್ ನೀವು ಬೆಲೆ ತಿಳ್ಕೊಂಡಂಗುತ್ತೆ ಅಷ್ಟೇ ರೈತರಿಗೆ.
ಅಣ್ಣ ಯಾವೂರು ನಿಮ್ದು?
ಕರೆಕಲಲ್ಲಿ
ಅಣ್ಣ ಕುರಿ ಮೇಕೆ ಏನ್ ರೇಟ್ ಅಣ್ಣ?
ಸ ಹತ್ತುವರೆ ಹತ್ತು ಒಳಗೆ ಕೇಳ್ತಾರೆ ಸರ್. ನಾವು ಹನ್ನೆರಡು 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 ಸಾವಿರ ಹೇಳ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಐದು ಸಾವಿರ ಐದು ವರ್ಷದಿಂದ ಬರ್ತಾ ಇದ್ದೀವಿ.
ಐದು ವರ್ಷದಿಂದ.
ಹಾಂ, ಇನ್ನೂ ಹತ್ತವೆ.
ನಿಮ್ಮ ಮರಿಗಳಿನ್ನ ಎಷ್ಟಿದಾವ ಅಣ್ಣ? ಹತ್ತಿದಾವ ಅಣ್ಣ.
ಹಾಂ,
ಏನ್ ರೇಟ್ಗೆ ಹೋಗುತ್ತಣ್ಣ ಮೇಕೆ ಮರಿ?
ಇದಾ ಅವರು ನಮ್ಮ ಲೆಕ್ಕ ಹತ್ತು ಮೇಲೆ ಹೋಗ್ಬೇಕು, ಹತ್ತು ಮೇಲೆ ಹೋಗ್ಬೇಕು. ಅವು ಎಲ್ಲಿ ರೇಟ್ ಸಿಗ್ತಾ ಇದೆ?
ನಿಮ್ ರೇಟ್ ಸಿಗ್ತಾ ಇದೆಯಾ? ಹಾ,
ಇನ್ನು ಲೋಪ್ಲೆ ಬರ್ತಾ ಇನ್ನು ಐದು ಸಾವಿರ ಕೇಳ್ತಾರೆ.
ಮತ್ತೆ ಹೆಂಗಣ್ಣ ನಿಮ್ಮಂತವ್ರು?
ಹೆಂಗೆ ನಾವು ಜೀವನ ಮಾಡೋದು ಹೇಳ್ರಿ?
ಹಾ
ಹಾಂ, ವ್ಯಾಪಾರ ಮಾಡೋದು ಹೆಂಗೆ ನಾವು ಜೀವನ?
ಅಣ್ಣ, ನೀವು ಎಷ್ಟು ವರ್ಷದಿಂದ ಕುರಿಗಳು ಸಾಕ್ತಾ ಇದೀರಣ್ಣ?
ನಾವು ಹೋಗ್ಲೇ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸಾಕ್ತಾ ಇದ್ವಿ.
ಇದು ಯಾವ್ದಣ್ಣ ಇದು ತಳಿ?
ಇದು ಚಿನ್ನೂರು ಮರಿ ಅಂತ ಇದು.
ಸಿಂಧನೂರ್ ಮರಿ.
ಹಾ, ಒಂಬತ್ತು ಸಾವಿರದ ಎಂಟುನೂರು ಹೇಳ್ತಾ ಇದ್ದೀವಿ.
ಎಷ್ಟು ಹೇಳ್ತೀರಣ್ಣ ಇದು? ಒಂಬತ್ ಸಾವಿರದ ಒಂಬತ್ ಸಾವಿರ.
ಎಂಟುನೂರು.
ಬಹಳ ಕಡಿಮೆ ಆಯ್ತಲ್ಲ ಅಣ್ಣ ಇದು.
ಕಮ್ಮಿ ಆಯ್ತು ಅಣ್ಣ, ಬಜಾರ್ ಇಲ್ಲ, ರೇಟ್ ಬಿದ್ದೋಗೈತೆ, ಏನ್ ಮಾಡ್ಬೇಕು?
ಬಜಾರ್ ಇಲ್ಲ.
ಹಾ,
ಇದು ಗೌರಿಬಿದ್ನೂರ್ ಸಂತೆ ಇದು.
ಯಾವ ಸಂತೆ ಇದೆ ಗಿರಿ?
ನೋಡಿ ಸರ್.
ಇದು ನೆಲಮಂಗಲ ಆಮೇಲೆ ಕುಣಿಗಲ್ಲು ಇವೆಲ್ಲ ಹನ್ನೆರಡರಿಂದ ಹದಿಮೂರು ಸಾವಿರ ಮಾಡ್ತಾರೆ. ನೀವ್ ಯಾಕಣ್ಣ ಇಷ್ಟು ಕಡಿಮೆ ಮಾಡ್ತಾ ಇದ್ದೀರಾ?
ಹಾ, ಆ ಕಡೆ ಎಲ್ಲ ಇಲ್ಲ, ಇಲ್ಲಿ ಬಜಾರ್ ಬಿದ್ದೋಗೈತೆ ಇವಾಗ, ಬೆಲೆ ಇಲ್ಲ, ಮಾರ್ಕೆಟ್ ಬಿದ್ದೋಗೈತೆ ಇವಾಗ.
ಮಾರ್ಕೆಟ್ ಹೋಗಿದೆ. ಸಾಕೋ ಜನ ಜಾಸ್ತಿ ಜನ ಆಗೋವ್ರ.
ಹಾ, ಜಾಸ್ತಿ ಜನ ಆಗವ್ರೆ, ಮಾರ್ಕೆಟ್ ಕಮ್ಮಿ ಆಗೋಯ್ತು.
ಆ ಕುರಿಗಳು ಜಾಸ್ತಿ ಆದಷ್ಟು ನಿಮ್ಗೆ ರೇಟ್ ಕಡಿಮೆ ಆಗ್ತಾ ಇರುತ್ತೆ.
ಹಾ, ರೇಟ್ ಕಮ್ಮಿ ಆಗ ಏನು ಮಾಡೋಕ್ಕಾಗಲ್ಲ.
ಆ ವರ್ಕೌಟ್ ಆಗುತ್ತಣ್ಣ ಕುರಿಗಳು?
ನಾವು ಮಾರ್ಲ ಆಗಲ್ಲ ನಾವು, ವರ್ಕೌಟ್ ಆಗ್ತಾ ಇಲ್ಲ, ಬಿದ್ದೋಗ್ತಾ ಐತಿ ಇವಾಗ.
ಆಗ್ತಾ ಇಲ್ಲ.
ಏನ್ ಮಾಡೋದು?
ಎಷ್ಟು ಮರಿಗಳಿದೆ ಅಣ್ಣ ನಿಮ್ಮ ಹತ್ರ?
ಇನ್ನು ಮೂವತ್ತೈದು ಮರಿ ಹ್ಞೂ
ಮೂವತ್ತೈದು ಮರಿ. ಮೂವತ್ತೈದು ಮರಿನೂ ಮಾರ್ತಾ ಇದೀರಾ ಈಗ?
ಮಾರ್ತಾ ಇದ್ದೀವಿ, ಕೇಳೋರಿಲ್ಲ ಇಲ್ಲಿ.
ಹಾ, ಫೈನಲ್ ರೇಟ್ ಏನ್ ಹೇಳ್ತೀರಣ್ಣ?
ಫೈನಲ್ ನಾನು ಒಂದು ಎಂಟೂವರೆ ಬಂದರೆ ಕೊಟ್ಬಿಡ್ತೀನಿ, ಕೊಟ್ಬಿಡ್ತೀನಿ.
ಎಂಟೂವರೆ ಬಂದ್ರೆ. ಸ್ನೇಹಿತರೆ, ಎಂಟೂವರೆ ಬಂದ್ರೆ ಮೂವತ್ತೈದು ಮರಿನೂ ಫೈನಲ್ ಮಾಡಿ ಕೊಡ್ತಾರಂತೆ.
ಎಷ್ಟು ತಿಂಗಳು ಮರಿ?
ಹಾ, ಎಷ್ಟು ತಿಂಗಳು ಮರಿ ಅಣ್ಣ ಇದು?
ಇದು ಒಂದು ಆರು ತಿಂಗಳು ಮರಿ ಇದು.
ಆರು ತಿಂಗಳ ಮರಿ. ಆರು ತಿಂಗಳ ಮರಿ.
ಫೋನ್ ನಂಬರ್ ಏನೋ ಕೊಡ್ತಾರ ಕೇಳು.
ಅಣ್ಣ, ಫೋನ್ ನಂಬರ್ ಏನೇನೋ ಹೇಳ್ತೀರಾ ಅಣ್ಣ?
ಹಾಂ ಆಯ್ತು.
ಹಂಗೆ ಹೇಳಿ.
Nine seven four zero five seven three one five three.
ಹಾ ಸ್ನೇಹಿತರೆ, ಕುರಿಗಳು ಬೇಕಾದಲ್ಲಿ ಆ ನಂಬರ್ಗೆ ಫೋನ್ ಮಾಡಿ, subscribe ಮಾಡಿ.
subscribe ಮಾಡಿ.